Audio Jungle.
ಕಡೆ ಸೋಮವಾರದ ಒಂದು ಶುಭ ದಿನದಂದು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರು, ವಿಶೇಷವಾಗಿ ನಮ್ಮ ಸಿ ವಿ ಗೋಪಾಲಣ್ಣ, ಠಾಕೂರ್ ಸಿಂಗ್, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು ಹೇಳ್ತಾ, ಇವತ್ತು ಇಡೀ ದೇಶದಾದ್ಯಂತ ನಾಲ್ಕನೇ ಒಂದು ಸೋಮವಾರ, ಅಂದ್ರೆ ಕಡೆ ಸೋಮವಾರ ಶಿವನ ಒಂದು ಆರಾಧನೆಯನ್ನ ಬಹಳ ಅಜ್ಜು ಅದ ಅದ್ದೂರಿಯಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ ಇದೆ. ಅದೇ ರೀತಿಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕು ಉದ್ಭವ ಶಿವಲಿಂಗೇಶ್ವರ ಈ ದೇವಸ್ಥಾನದಲ್ಲಿ ಈ ಹಿರಿಯ ಕಿರಿಯರ ಎಲ್ಲರ ಸುಮಾರು ಒಂದು ಸಹಕಾರದಿಂದ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಅದ್ದೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಸಾಂಬಯ್ಯಣ್ಣನವರ ಆ, ಒಂದು ಕೊಡುಗೆ ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಕಡೆಯ ಕಾರ್ತಿಕ ಸೋಮವಾರ ಮತ್ತು ರಥೋತ್ಸವ ಈ ಎರಡು ಕಾರ್ಯಕ್ರಮಗಳಿಗೂ ಅವರು ಒಂದು ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ ಈ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬೇರೆ ಕಾರ್ಯಕ್ರಮದಿಂದ ಅವ್ರು ಬರ್ಲಿಕ್ಕೆ ಆಗಿಲ್ಲ. ಅವ್ರ ಪರವಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಸೊ ಮೊದಲಿಗೆ ಈ ಶಿವ ಪಾರ್ವತಿಯ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಬಯ್ಯಣ್ಣ ಅವರ ಕುಟುಂಬದ ಮೇಲೆ ಇರ್ಲಿ. ಅವ್ರೇನೋ ಒಂದು ಸೇವೆಯನ್ನ, ಒಂದು ಗುರಿಯನ್ನ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಗುರಿ ನೆರವೇರ್ಲಿ. ಆ ಗುರಿ ನೆರವೇರುವಂತಹ ಒಂದು ವಿಚಾರದಲ್ಲಿ ಇವ ಶಿವ ಪಾರ್ವತಿಯವರ ಒಂದು ಆಶೀರ್ವಾದ ಇರಬೇಕು ಅಂತಕ್ಕಂಥ ಒಂದು ಮಾತನ್ನ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಆ, ಈ ಒಂದು ಕ- ಶಿವ ಪಾರ್ವತಿಯ ಒಂದು ಆಶೀರ್ವಾದ ಮುಳಬಾಗಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳ ಮೇಲೆ ಇರ್ಲಿ. ಸೊ ಎಲ್ರಿಗೂ ಒಳ್ಳೆ ಆರೋಗ್ಯ, ಬುದ್ಧಿ ಶಕ್ತಿ, ಶೌರ್ಯ ಮತ್ತು ವಿದ್ಯಾಬುದ್ಧಿ ಎಲ್ರಿಗೂ ಕೊಡ್ಲಿ ಅಂತಕ್ಕಂಥ ಒಂದು ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ಸನ್ಮಾನ್ಯ ಶಾಂಬಯ್ಯಣ್ಣನವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನ ಈ ದೇವಸ್ಥಾನದ ಎಲ್ಲಾ ಟ್ರಸ್ಟ್ಗಳ ಪರವಾಗಿ ಹಾಗೂ ವಿಶೇಷವಾಗಿ ಸ್ವಾಮೀಜಿಗಳ ಪರವಾಗಿ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕರ ಪರವಾಗಿ ಸನ್ಮಾನ್ಯ ಶಾಂಬಯ್ಯಣ್ಣನವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ. ಊಟದ ಒಂದು ವ್ಯವಸ್ಥೆಯನ್ನ ನಮ್ಮ ಆ, ಶಾಂಬಯ್ಯಣ್ಣವರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಪರವಾಗಿ, ವಿಶೇಷವಾಗಿ ನಮ್ಮ ಸ್ವಾಮೀಜಿಗಳ ಪರವಾಗಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತಾಲೂಕಿನ ಇವತ್ತು ಕೇವಪಳ್ಳಿ ರಸ್ತೆ ಮುತ್ಯಾಲಪೇಟೆ ಉದ್ಭವಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ಪ್ರತಿ ವರ್ಷನೂ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕೂಡ ಸತತವಾಗಿ ಕಾರ್ತಿಕ ದೀಪೋತ್ಸವನ್ನ ಬಹಳ ವಿಜೃಂಭಣೆ ನಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಏನು ಲಕ್ಷ ದೀಪಗಳಿಗೆ ಮತ್ತೆ ಕಾರ್ತಿಕ ಮಾಸಕ್ಕೆ ಉದ್ಭವಲಿಂಗೇಶ್ವರ ದೇವಸ್ಥಾನಕ್ಕೆ ಇಡೀ ಇವತ್ತು ಕರ್ನಾಟಕ ಎಲ್ಲ ಕೂಡ ಎಲ್ಲ ಕೂಡ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಇವತ್ತು ಲಾಸ್ಟ್ ನಾಲ್ಕನೇ ವಾರ ಬಹಳ ಅದ್ದೂರಿಯಿಂದ ಕೂಡ ಸ್ವಾಮಿ ಒಂದು ಪೂಜೆಯನ್ನ ಮಾಡಿ, ಅವ್ರನ್ನ ಪ್ರಾಕಾರೋತ್ಸವ ಮಾಡಿ, ವಿಜೃಂಭಣೆಯಿಂದ ಪೂಜೆ ಮಾಡಿದ್ರೆ ಭಕ್ತಾದಿಗಳಿಗೆ ಮತ್ತೆ ಇದಕ್ಕೆ ಈ ಕಾರ್ಯ ಈ ಕಾರ್ಯಕ್ಕೆ ಮೊದಲಿಂದ ಕೂಡ ಸಾಂಬಯ್ಯ ಅವರು, ಅವ್ರ ಕುಟುಂಬದವರು ಅವರು ಅನುಸಂತರ್ಪ ಮಾಡ್ಕೊಂಡು ಬರ್ತಾರೆ. ನಿಜವಾಗ್ಲೂ ಇವತ್ತು ಸುಮಾರು ಎರಡ್ ಸಾವಿರ ಜನಕ್ಕೆ ಇವತ್ತು ಅನುಸಂತರ್ಪ ಅನುಸಂತರ್ಪ ಮಾಡ್ತಿರ್ತಾರೆ ಪ್ರತಿ ವರ್ಷ ಕೂಡ. ಅವ್ರು ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವರು ಬರ್ದೇ ಇದ್ರು ಕೂಡ ಆ ಸ್ವಾಮಿ ಕೃಪೆ ಅವ್ರ ಮೇಲೆ ಇರ್ಲಿ ಅಂತ ಭಾವಿಸ್ತಾ, ಅದ್ರ ಪರವಾಗಿ ಅವರ ಒಬ್ಬರ ಅನುಸ್ಥಿತಿಯಲ್ಲಿ ಇವತ್ತು ಮಂಜಣ್ಣ ಅವರು ನಮ್ಮ ಕೀಲಾಗಣ್ಣಿ ನಮ್ಮ ಉಪನ್ಯಾಸಕರು, ಅವರು ಯಾವುದೇ ಕಾರ್ಯಕ್ರಮ ಇದ್ರು ಅವರು ಕರೆತಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದಕ್ಕಿಂತ ಅದರಿಂದ ಆ ಅವ್ರ ಸಾಂಬಾ ಕುಟುಂಬಕ್ಕೂ ಮತ್ತು ಮಂಜಣ್ಣ ಕುಟುಂಬಕ್ಕೂ ಭಗವಂತ ಒಳ್ಳೇದ್ ಮಾಡ್ಲಿ ಬಯಸ್ತಾ, ಈಗಾಗ್ಲೇ ನಮ್ಮ ದೇವಸ್ಥಾನ ಕಮಿಟಿಯವರು ಅಧ್ಯಕ್ಷರು ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ನಮ್ಮ ಸದಸ್ಯರು ಈಗಾಗ್ಲೇ ಎಲ್ಲ ನಮ್ಮ ಆ ಅಧ್ಯಕ್ಷ ಅಂತ ರವಿಕುಮಾರ್ ಅವರು, ಕಾರ್ಯದರ್ಶಿ ನಾಗರಾಜ್ ಆಚಾರ್ಯ, ನಮ್ಮ ಸ್ವಾಮಿ ಅನಂತ ಶಾಸ್ತ್ರಿ ಮತ್ತೆ ಪದ್ಮನಾಭ ಶಾಸ್ತ್ರಿ ಮತ್ತೆ ಕಸರಹಳ್ಳಿ ರಾಜು, ಆಮೇಲೆ ಸುರೇಶ್ ಅವರು, ಮತ್ತೆ ರಾಮಾಂಜಿ, ಮತ್ತೆ ರಮೇಶ್, ಮತ್ತೆ ಶಂಕರಣ್ಣ ಅವರು ಮೊನ್ನೆ ಪೂಜೆ ಇತ್ತು, ಕಾರಣಾಂತರ ಪೂಜೆ ಆಗಿಲ್ಲ, ಠಾಕೂರ್ ಸಿಂಗ್ ಅವರು, ಮತ್ತೆ ಚಂದ್ರಣ್ಣ ಅವರು, ಮತ್ತೆ ಶಿವಣ್ಣ ಅವರು, ಬೆಂಗಳೂರಿನ ಶಿವಣ್ಣ ಯಾವ ಸತತವಾಗಿ ಹೊಸಕೋಟೆ ಶಿವಣ್ಣ ಬೆಂಗಳೂರು ಅಂತ ಹೇಳೋದು ನಾವು, ಯಾವತ್ತೂ ಕೂಡ ಬಂದು ಅನೇಕವಾದಂತ ರೀತಿಯಲ್ಲಿ ಈ ದೇವಸ್ಥಾನಕ್ಕೆ ಕೊಡುಗೆಯನ್ನ ನೀಡ್ತಕ್ಕಂಥವ್ರು.
అవును, ಹೊಸಕೋಟೆ ಶಿವಣ್ಣ.
ಅದರಿಂದ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ವಿಶೇಷವಾಗಿ ಇವತ್ತು ನಮ್ಮ ರಾಜಣ್ಣ ಅವರು ವಕೀಲರು, ಖ್ಯಾತ ವಕೀಲರು ಅವರು ಪತ್ನಿ ಸಮೇತ ಇವತ್ತು ದೇವಸ್ಥಾನಕ್ಕೆ ಬಂದು ನಮ್ಮ ಜೊತೆಯಲ್ಲಿ ಇದ್ದು ಆ ದೇವರ ಕೃಪೆ ಕೃಪೆಗೆ ಪಾತ್ರರಾಗಿರ್ತಾರೆ. ನಮ್ಮ ಅಭಿ ಇದಾರ, ಅಭಿ ಅಭಿ ಇಲ್ಲ, ಅಭಿ ಇವರೆಲ್ಲ ಬಂದಿದ್ದಾರೆ.
ಅಭಿ ನಮ್ಮ ಲೋಕಿ ಇದ್ದಾರೆ ಇನ್ನ.
ಜೊತೆಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಆ ರಮೇಶ್ ಮಗ ಇದ್ದಾನೆ, ಅವ್ರಿಗೆ ಲೋಕೇಶ್ ಅವ್ರಿಗೆ ಒಳ್ಳೇದಾಗ್ಲಿ.
ಲೋಕೇಶ್.
ಯಾಕಂದ್ರೆ ಇವತ್ತು ಕಾರ್ತಿಕ್ ಸೋಮವಾರ ನಾಲ್ಕು ವಾರ ಸತತವಾಗಿ ನಮ್ಮ ಉದ್ಭವಲಿಂಗೇಶ್ವರ ಬಲಿ ಅಲ್ಲಿ ಸೋಮ ಸೋಮೇಶ್ವರದಲ್ಲಿ, ಆಮೇಲೆ ಸಂಕೀರ್ತನಲ್ಲಿ ಸ್ವಾಮಿಯವರು ಮೂರು ಸ್ವಾಮಿಗಳು ನಮ್ಮ ಮುಳಬಾಗ್ಲಲ್ಲಿ ಮುಳಬಾಲ್ ಪಟ್ಟದ ಅದ್ದೂರಿಯಾಗಿ ಇವತ್ತು ಲಕ್ಷ್ಮೀ ದೀಪೋತ್ಸವ ನಡೀತಾ ಇದೆ. ಲಕ್ಷ್ಮೀ ಬಂದಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಎಲ್ಲಾ ಭಕ್ತಾದಿಗಳಿಗೂ ಮತ್ತೆ ಇಲ್ಲಿರ್ತಕ್ಕಂಥ ಕಮಿಟಿಯವರಿಗೂ, ಇಲ್ಲಿ ಉಳಿದಿರ್ತಕ್ಕಂಥ ಎಲ್ಲಾ ಕಮಿಟಿಯವರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಶಕ್ತಿ, ಒಳ್ಳೆ ಆರೋಗ್ಯ ಒಳ್ಳೇದ್ ಬಯಸ್ತಾ ಇನ್ನೊಂದ್ಸಲ ನಮ್ಮ ಸಾಂಬ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ, ಅವ್ರು ಏನಂದ್ಕೊಂಡ್ರಂತ ಬಗೆಹರಿಸಲಿ ಅಂತ ಬಯಸ್ತಾ ನಾನು ಈ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಬಸ್ ಸಾಲು.
అది అది కూడా.
పూర్మహే సమే కామాన్ కామకామేశ్వరో వైశ్రవణో దదాతు. కుబేరాయ వైశ్రవణాయ. ಎತ್ಕೊಂಡ ದೇವ್ನ ಎತ್ಕೊಂಡ.
ಉಂಡು ಉಂಡು ಸ್ವಾಮಿ, ಉಂಡು ಸ್ವಾಮಿ, అందరూ ఒకేగిద్ద. ఓ ಉಂಡ ಉಂಡ.
కిందే ఎత్తుకోండి, కిందే ఎత్తుకోండి.
ಒಗೇಗಿದ್ದ ತಗಪ್ಪ.
ಇಲ್ಲ ಇಲ್ಲ, ಸ್ವಲ್ಪ ಸೈಡು.
అన్ని తోటలు ఇట్లే పోలే.
ಕೆಳಗಡೆ, ಕೆಳಗಡೆ, ಸ್ವಲ್ಪ ಕೆಳಗಡೆ.
ఏమేలమ్మా అన్నమా రస్మా.